ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಸನದಲ್ಲಿಂದು ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿ ಫಲಾನುಭವಿಗಳಿಗೆ ಸೌಲಭ್ಯಗಳನ್ನು ವಿತರಿಸಿದರು. ಈ ವೇಳೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಚಿವರಾದ ಚೆಲುವರಾಯಸ್ವಾಮಿ, ಕೆಎನ್ ರಾಜಣ್ಣ ಮತ್ತಿತರರು ಉಪಸ್ಥಿತರಿದ್ದರು.
ಬಹಳಷ್ಟು ಜನ ಮಾತನಾಡ್ತಾರೆ.
ಮತ್ತು ಉದ್ಘಾಟನೆಯನ್ನ ರಿಮೋಟ್ ಕೃಷಿ ಭಾಗ್ಯ, ಕೃಷಿ ಹೊಂಡ ಇದರ ಒಟ್ಟು ವೆಚ್ಚವನ್ನ 79,034 ರೂಪಾಯಿಗಳನ್ನು ಪಡಿತಾ ಇದ್ದಾರೆ.
ಬಳಿಕ ಮುಖ್ಯಮಂತ್ರಿ 2024-25ನೇ ಸಾಲಿನ ಬಜೆಟ್ನಲ್ಲಿ 1,20,000 ಕೋಟಿ ರೂಪಾಯಿಗೂ ಹೆಚ್ಚಿನ ಹಣವನ್ನು ಅಭಿವೃದ್ಧಿ ಕಾರ್ಯಗಳಿಗೆ ಮೀಸಲಿಡಲಾಗಿದೆ. 52 ಸಾವಿರ ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ಕಾಯ್ದಿರಿಸಿದ್ದು, 68 ಸಾವಿರ ಕೋಟಿ ರೂಪಾಯಿಗಳನ್ನು ಅಭಿವೃದ್ಧಿ ಕಾರ್ಯಗಳಿಗೆ ಒದಗಿಸಲಾಗಿದೆ ಎಂದರು. ವಿಪಕ್ಷಗಳು ಅಭಿವೃದ್ಧಿ ಕೆಲಸಗಳಿಗೆ ಸರ್ಕಾರ ಹಣ ನೀಡುತ್ತಿಲ್ಲ ಎಂದು ಆರೋಪಿಸುತ್ತಿವೆ. ಆದರೆ ನಾವು ಕೆಲಸದ ಮೂಲಕ ಅವರ ಟೀಕೆಗಳಿಗೆ ಉತ್ತರಿಸುತ್ತಿದ್ದೇವೆ. ಹಾಸನ ಜಿಲ್ಲೆಯಲ್ಲಿ 1,300 ಕೋಟಿಗೂ ಹೆಚ್ಚಿನ ಮೊತ್ತದ ಕಾಮಗಾರಿಗಳನ್ನು ಕೈಗೊಂಡಿದ್ದೇವೆ. ಕಳೆದ ವರ್ಷ ರಾಜ್ಯದ ಜಿಡಿಪಿ 25 ಲಕ್ಷ ಕೋಟಿ ರೂಪಾಯಿಗಳಷ್ಟಿತ್ತು. ಈ ಬಾರಿ ಅದು 28 ಲಕ್ಷ ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಅಭಿವೃದ್ಧಿಗೆ ಹಣ ನೀಡದೆ ಜಿಡಿಪಿ ಹೇಗೆ ಹೆಚ್ಚಾಗುತ್ತದೆ ಎಂದು ಪ್ರಶ್ನಿಸಿದರು.
ಕೋಟಿ ರೂಪಾಯಿಗಳು ಗ್ಯಾರಂಟಿ ಯೋಜನೆಗಳಿಗೆ 1,20,000 ಕೋಟಿನಲ್ಲಿ 52,009 ಕೋಟಿ ಹೋದರೆ 68 ಕೋಟಿಗಳು, 68,000 ಕೋಟಿಗಳು, 68,000 ಕೋಟಿಗಳು ವಿವಿಧ ಅಭಿವೃದ್ಧಿಗಳಿಗೆ ಇಟ್ಟಿರ್ತಕ್ಕಂಥ ಹಣ. ಇಲ್ಲದೆ ಹೋದರೆ ಇವೆಲ್ಲ ಅಭಿವೃದ್ಧಿ ಮಾಡಲಿಕ್ಕೆ ರಾಜ್ಯದಲ್ಲಿ ಸಾಧ್ಯ ಆಗ್ಲಿಕ್ಕಿಲ್ಲ. 23-24ರಲ್ಲಿ ಜಿಡಿಪಿ, ಒಟ್ಟು ಜಿಡಿಪಿ 25 ಲಕ್ಷ ಚಿಲ್ಲರೆ ಕೋಟಿ, 2,70,000 ಕೋಟಿ ಒಂದು ವರ್ಷದಲ್ಲಿ ಜಿಡಿಪಿ ಬೆಳವಣಿಗೆಯಾಗಿದೆ.
ನೀವೆಲ್ಲ ರೈತರ ಮಕ್ಕಳು, ನಿಮ್ಮ ಬೆಳೆದಂತ ಬೆಲೆಗೆ ಸರಿಯಾದ
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರೈತರ ಬದುಕು ಹಸನುಗೊಳಿಸಲು ಮುಂದಿನ ವರ್ಷದ ಹೊತ್ತಿಗೆ ಏನೇ ಸಮಸ್ಯೆಯಾದರೂ ಎತ್ತಿನಹೊಳೆ ನೀರು ಹರಿಸಲಾಗುವುದು ಎಂದು ಭರವಸೆ ನೀಡಿದರು.
ಬಿಗಿಯಿಂದ ಇಟ್ಕೊಂಡು ಇವತ್ತು ಎಲ್ಲರಿಗೂ ಕೂಡ ಸಹಾಯ ಮಾಡಲಿಕ್ಕೆ, ಏನು ನಮ್ಮ ಇಂಡಸ್ಟ್ರೀಸ್ ಎಲ್ಲ ಬರ್ಲಿಕ್ಕೆ, ವಿದ್ಯುತ್ ಶಕ್ತಿಯನ್ನು ಕಡಿಮೆ ಮಾಡಿ ಉದ್ಯೋಗವನ್ನ ಸೃಷ್ಟಿ ಮಾಡಲಿಕ್ಕೆ, ಇವತ್ತು ಬಂಡವಾಳವನ್ನ ಮೂಡಲಿಕ್ಕೆ ಈ ಸರ್ಕಾರ ಮಾಡ್ತಾರಂತ ಕೆಲಸ ನಿನ್ನೆ ಎಲ್ಲ ಮೊನ್ನೆ ನಮ್ಮ KRC ಅವರು ತೆಗೆದುಕೊಂಡಂತ ತೀರ್ಮಾನನೇ ಒಂದು ಸಾಕ್ಷಿ ಅಂತ ಇವತ್ತು ಬಿಜೆಪಿ ಹೇಳಲಿಕ್ಕೆ ನಾನು ಬಯಸ್ತೇನೆ.